ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಶರಣೆ ಗೊಗ್ಗವ್ವೆ ಅವರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ಶರಣೆ ಗೊಗ್ಗವ್ವೆ ಅವರು ಕೂಡ 12ನೇ ಶತಮಾನದ ಶರಣೆ. ತಂದೆ ತಾಯಿಯ ಹೆಸರು ತಿಳಿದು ಬಂದಿಲ್ಲ. ಇವರು ಕೇರಳದ ಅವಲೂರಿನವರು ಎನ್ನುತ್ತಾರೆ. ಶಿವನಿಗೆ, ಲಿಂಗಕ್ಕೆ, ಶಿವಭಕ್ತರಿಗೆ ಧೂಪ ಅರ್ಪಿಸುವ ಕಾಯಕ ಮಾಡಿಕೊಂಡಿದ್ದಂತಹ ಶರಣೆಯವರು ಗೊಗ್ಗವ್ವೆಯವರು. ಬಾಲ್ಯದಿಂದಲೇ ವೈರಾಗ್ಯ ತಾಳಿದ ಇವರು ಮದುವೆಯನ್ನ ನಿರಾಕರಿಸಿದರು ಅಂತ ನಮಗೆ ತಿಳಿದು ಬರುತ್ತೆ. ಇವರ ಒಂದು 6-7 ವಚನಗಳು ಸಿಕ್ಕಿರಬಹುದು. ಇವರ ಅಂಕಿತ ನಾಮ ನಾಸ್ತಿನಾಥ. ಶಿವನು ಇವರ ಭಕ್ತಿಗೆ ಮೆಚ್ಚಿ ಶಿವಭಕ್ತರಿಗೆ ಧೂಪ ಅರ್ಪಿಸುವ ಕಾಯಕವನ್ನ ಮಾಡು ಎಂದು ಹೇಳಿದ್ದಾರೆ ಎಂದು ಭೈರವೇಶ್ವರ ಕಾವ್ಯದ ಕಥಾಮಣಿಯ ಕೃತಿಯಲ್ಲಿ ಪ್ರಸ್ತಾಪ ಬರುತ್ತದೆ. ಇವರ ಲಿಂಗಾಂಗ ಸಾಮರಸ್ಯದ ಬಗ್ಗೆ ಹೇಳುವ ಮಾತುಗಳು ಮನ ಮುಟ್ಟುವಂತಿದೆ. ಮಾರುತನಲ್ಲಿ ಬೆರೆತ ಗಂಧದಂತೆ, ಸುರತದಲ್ಲಿ ಬೆರೆತ ಸುಖದಂತೆ, ಮಚ್ಚಿದಲ್ಲಿ ಕೊಡುವ ಉಚಿತದಂತೆ, ಶರದಿಕೊಂಡ ಸಾಗರದಂತೆ ಅಂತ ನಮಗೆ ಶರಣೆ ಗೊಗ್ಗವ್ವೆ ಅವರು ಹೇಳ್ತಾರೆ. ಇವರ ಒಂದು ವಚನ ಹಾಗೂ ಅದರ ಭಾವಾರ್ಥವನ್ನು ಇಂದಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಅವರ ವಚನವು ಇಂತಿದೆ. ಉದ್ದವನೇರುವುದಕ್ಕೆ ಗದ್ದಿಗೆ ಇಲ್ಲದೆ ಎಯ್ದು ಬಾರದು, ಚಿದ್ರೂಪನ ನರಿಯುವುದಕ್ಕೆ ಅರ್ಚನೆ ಪೂಜನೆ ನಿತ್ಯ ನೇಮವಿಲ್ಲದೆ ಕಾಣಬಾರದು. ಅದ ಸತ್ಯದಿಂದ ಮಾಡಿ ಅಸತ್ಯವ ಮರೆದಡೆ ಇದೇ ಸತ್ಯ ನಾಸ್ತಿನಾಥ. ಉದ್ದವನೇರುವುದಕ್ಕೆ ಗದ್ದುಗೆ ಇಲ್ಲದೆ ಎಯ್ದುಬಾರದು, ಚಿದ್ರೂಪನ ನರೆಯುವುದಕ್ಕೆ ಅರ್ಚನೆ ಪೂಜನೆ ನಿತ್ಯ ನೇಮವಿಲ್ಲದೆ ಕಾಣಬಾರದು. ಅದ ಸತ್ಯದಿಂದ ಮಾಡಿದ ಅಸತ್ಯವ ಮರೆದಡೆ ಇದೇ ಸತ್ಯ ನಾಸ್ತಿನಾಥ. ಇಲ್ಲಿ ಉದ್ದ ಅಂದರೆ ಎತ್ತರ, ಗದ್ದುಗೆ ಎಂದರೆ ಸಿಂಹಾಸನ ಪೀಠ, ಚಿದ್ರೂಪ ಅಂದರೆ ಚೈತನ್ಯ ಸ್ವರೂಪ, ಒಳ್ಳೆಯ ಮನಸ್ಸಿನವ. ತಾನು ನಿಂತ ನೆಲದಿಂದ ಮೇಲಕ್ಕೆ ಎತ್ತರಕ್ಕೆ ಏರಬೇಕೆಂದರೆ ಸಹಾಯಕ್ಕೆ ನಿಚ್ಚಣಿಕೆ, ಎತ್ತರದ ಪೀಠ ಬೇಕಾಗುತ್ತೆ. ಇಲ್ಲದಿದ್ದರೆ ಏರಲಿಕ್ಕೆ ಆಗದು. ಸಾಧಕ ಸಾಧನೆಯ ಜ್ಞಾನದ ಮೇರುವನ್ನು ಏರುವಾಗ ಗುರುವಿನ ಕರುಣೆ ಬೇಕು. ಚೈತನ್ಯ ಸ್ವರೂಪವನ್ನು ಅರಿಯಲು ಬಹಿರಂಗದ ಪೂಜೆ ಬೇಡ, ಅಂತರಂಗದ ಪೂಜೆ ಆಗಬೇಕು. ತನ್ನ ತಾನು ಇಷ್ಟಲಿಂಗದ ಮೂಲಕ ಪೂಜಿಸಿಕೊಳ್ಳುವುದರಿಂದ ತನ್ನಲ್ಲಿಯೇ ನಿತ್ಯ ನಿಯಮಗಳಿರುತ್ತದೆ. ನಿತ್ಯ ನಿಯಮವನ್ನ ಯಾರಿಂದಲೂ ಕೇಳಿ ನೋಡಿ ಅನುಕರಣೆ ಮಾಡಬೇಕಾಗಿಲ್ಲ. ಲಿಂಗದ ನಿತ್ಯ ನಿಯಮವನ್ನ ಸತ್ಯದಿಂದ ಮಾಡಿ ಮನಸ್ಸಿನ ಹುಸಿ ನುಸುಳನ್ನ ಮರೆತರೆ, ನಿರ್ಲಕ್ಷಿಸಿದರೆ ಅದುವೇ ಸತ್ಯ. ಉದ್ದವನೇರುವುದಕ್ಕೆ ಗದ್ದುಗೆ ಇಲ್ಲದೆ ಎಯ್ದುಬಾರದು, ಚಿದ್ರೂಪನನರಿವುದಕ್ಕೆ ಅರ್ಚನೆ ಪೂಜನೆ ನಿತ್ಯ ನೇಮವಿಲ್ಲದೆ ಕಾಣಬಾರದು. ಅದ ಸತ್ಯದಿಂದ ಮಾಡಿ ಅಸತ್ಯವ ಮರೆದಡೆ ಇದೇ ಸತ್ಯ ನಾಸ್ತಿನಾಥ, ಇದೇ ಸತ್ಯ ನಾಸ್ತಿನಾಥ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.